ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ರೋಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ. ರೋಣ ನಗರದ ಪ್ರಸಿದ್ಧ ಆಸ್ಪತ್ರೆಯಾದ ಭೀಮ್ ಸೇನ್ ಜೋಶಿ ಆಸ್ಪತ್ರೆಯಲ್ಲಿ ಇಂದು ಸ್ವಚ್ಛತಾ ಸಿಬ್ಬಂದಿಗಳು ತಮ್ಮ ಆಸ್ಪತ್ರೆ ಕಾರ್ಯ ಚಟುವಟಿಕೆ ಜೊತೆಗೆ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಆಸ್ಪತ್ರೆಗೆ ಎಲ್ಲಾ ವಾರ್ಡುಗಳಲ್ಲಿ ಹಾಗೂ ಹೊರಗಡೆ ಸ್ವಚ್ಛತಾ ಮಹಿಳಾ ಸಿಬ್ಬಂದಿ ಹಾಗೂ ಪುರುಷ ಸಿಬ್ಬಂದಿ ವರ್ಗದವರು ಎಲ್ಲಾ ವಾರ್ಡುಗಳನ್ನು ಅಚ್ಚುಕಟ್ಟಾಗಿ ಸ್ವಚ್ಛತೆ ಮಾಡುತ್ತಿರುವುದು ಕಂಡುಬಂದಿದೆ. ರೋಗಿಗಳ ಆರೋಗ್ಯದ ದೃಷ್ಟಿಕೋನದಿಂದ ಈ ಒಂದು ಕಾರ್ಯವನ್ನ ಹಮ್ಮಿಕೊಂಡ ಎಲ್ಲ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರ ಕಾರ್ಯವೈಖರಿ ಕಂಡು ಸಾರ್ವಜನಿಕರು ಕೂಡ ಸಂತಸ ವ್ಯಕ್ತಪಡಿಸಿದ್ದಾರೆ. ತುಂಬಾ ತಿಂಗಳಿಂದ ಅಸ್ವಚ್ಛತೆಯಿಂದ ಕೂಡಿದ್ದ ಎಲ್ಲಾ ವಾರ್ಡ್ಗಳು ಕೂಡ ಇಂದು ಸ್ವಚ್ಛತೆಯಿಂದ ಫಳಫಳ ಹೊಳಿತಾ ಇರೋದು ಕಂಡುಬಂದಿತು.
ಇವು ಒಂದೇ ಸಲ ಹಾಕಿದ್ರೆ ಹೆಂಗೆ ಹಾಕ್ತೀನಿ? ಇವು ಒಂದೇ ಸಲ ಒಂದು ಸೈಡ್ ತೊಳ್ಕೊಂಬರ್ದ, ಇನ್ನೊಂದು ಸೈಡಿಗೆ ಈ ಥರ ತೊಳ್ಕೊಂಬರ್ದು.
ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಚಾನೆಲ್ ಪ್ರತಿನಿಧಿ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಈ ದೃಶ್ಯವನ್ನ ಕಂಡು ಅಚ್ಚರಿಗೊಂಡ್ವಿ. ನಮ್ಮ ಪ್ರತಿನಿಧಿ ದಿನನಿತ್ಯ ಈ ನಿಮ್ಮ ಕಾರ್ಯವೈಖರಿಯೇ ಸದಾಕಾಲ ಹೀಗೆ ಇರಲೆಂದು ಸಂತಸ ವ್ಯಕ್ತಪಡಿಸಿದ್ರು. ಎಸ್ ವಿ ಸಂಕನಗೌಡ್ರ.